Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸಂಗೀತ ಬಂದು ಭೂಮಿಯ ಹತ್ರ ಹೇಳ್ತಾಳೆ, ನೋಡು ಭೂಮಿ, ನೀನು ಮಾಡಬೇಕಾದ್ರೆ ಹಬ್ಬ ಮಾಡಬೇಕಾದ್ರೆ ಶ್ರದ್ಧೆ ಭಕ್ತಿಯಿಂದ ಮಾಡು, ಮನೆಗೆ ಒಳ್ಳೆಯದಾಗಲಿ, ಹಾಗೆ ನಿಮ್ಮಮ್ಮನೂ ಜೈಲಲ್ಲಿ ಇದ್ದಾರೆ ತಾನೆ, ಎಲ್ಲ ಪರಿಹಾರ ಆಗಿ ಬೇಗ ಆಚೆ ಬರಲಿ, ಮನೇಲಿ ಶಾಂತಿ ನೆಲೆಸಲಿ ಅಂತ ಹೇಳಿ ನೀನು ಶ್ರದ್ಧೆಯಿಂದ ಮಾಡಬೇಕು ಅಂತ ಹೇಳಿದಾಗ, ಸರಿ ಅತ್ತೆ, ನಾನು ಶ್ರದ್ಧೆ ಭಕ್ತಿಯಿಂದನೇ ಮಾಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಪ್ರಸಾದ ಮಾಡೋ ಟೈಮಲ್ಲಿ ಅದನ್ನು ಹಾಳು ಮಾಡಬೇಕು ಅಂತ ಹೇಳಿ ಅಪ್ಪಿ ಪ್ರಯತ್ನ ಪಡ್ತಾಳೆ. ಆಗ ಅದನ್ನು ನೋಡಿಬಿಟ್ಟು ಈ ಕಡೆ ಅಜಿತ್ತೆ ಏನೋ ಹಾಳಾಗ್ದಿರಂಗೆ ನೋಡ್ತಾನೆ. ಹಾಗೆ ಈ ಕಡೆ ಪುರೋಹಿತರು ಬಂದಾಗ ಬನ್ನಿ ಪೂಜೆ ಕೂತ್ಕೊಳ್ಳಿ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಪೂಜೆ ಮಾಡೋಕ್ಕೆ ಶುರು ಮಾಡ್ತಾರೆ. ಹಾಗೆ ಇಲ್ಲಿ ಭಕ್ತಿಯಿಂದ ಮಾಡ್ತಾ ಇರ್ತಾಳೆ ಅಪೇಕ್ಷಾ, ಅಪ್ಪಿ ಅವರೆಲ್ಲ ಇದನ್ನ ಹೆಂಗಾದರೂ ಮಾಡಿ ನಾವು ನಿಲ್ಲಿಸಲೇಬೇಕು ಅಂತ ಅಂದ್ಕೊತಾ ಇರ್ತಾರೆ. ಆಗ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ, ಅಲ್ಲ ಯಾರು ನೆನೆಸ್ಕೊಂಡ್ರೆ ಬಿಕ್ಕಳಿಕೆ ಬರುತ್ತಲ್ವಾ ಅಂತ ಹೇಳಿದಾಗ ಹೌದು ಅಂತ ಹೇಳಿ ಇಲ್ಲಿ ಅಪೇಕ್ಷಾ ಅಪ್ಪಿಯವರೆಲ್ಲ ಮಾತಾಡ್ತಾ ಇರ್ತಾರೆ. ಆಗ ಹಾಗಾದರೆ ನಾನು ಅವಳನ್ನ ನೆನೆಸ್ಕೊತೀನಿ, ಹೇಗಾದರೂ ಮಾಡಿ ಭೂಮಿದು ರಥ ಎಲ್ಲ ಕೆಡಲಿ ಕೆಡಲಿ ಅಂತ ಹೇಳಿ ಈ ಕಡೆ ನೆನೆಸ್ಕೊತಾ ಇರ್ತಾಳೆ. ತಕ್ಷಣ ಈ ಕಡೆ ಭೂಮಿಗೆ ಬಿಕ್ಕಳಿಕೆ ಬರುತ್ತೆ. ಆಗ ಅಪೇಕ್ಷಾ, ಅಯ್ಯೋ ಬಿಕ್ಕಳಿಸ್ತಾ ಇದೆಯಲ್ಲಮ್ಮ ಭೂಮಿ, ನೀರು ಕುಡಿ ನೀರು ಕುಡಿ ಅಂತ ಹೇಳಿ ನೀರು ತಂದು ಕೊಟ್ಟಾಗ ಸಂಗೀತ ತಕ್ಷಣ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು, ಭೂಮಿ ನೀನು ರಥದಲ್ಲಿದೆಯಾ, ಈಗ ಪೂಜೆ ಮುಗಿಯೋವರೆಗೂ ಏನೂ ಕುಡಿಬಾರ್ದು ಅಂತ ಹೇಳಿದಾಗ ಸರಿ ಅಂತ ಹೇಳಿ ಸುಮ್ಮನಾಗಿ ಹಾಗೆ ಪೂಜೆನ ಕಂಟಿನ್ಯೂ ಮಾಡ್ತಾಳೆ. ಈ ಕಡೆ ಮನೇಲಿರೋರು ದೇವಯಾನಿ, ಅಪೇಕ್ಷಾ, ಅಪ್ಪಿಯವರೆಲ್ಲ ಕೈ ಕೈ ಇಚ್ಕೊತಾ ಇರ್ತಾರೆ. ಹೇಗಾದರೂ ಮಾಡಿ ಈ ರಥ ನಿಂತೋಗ್ಬೇಕು ಅಂದ್ಕೊಂಡಿರ್ತಾರೆ. ಆದರೆ ರಥ ಲಕ್ಷ್ಮೀ ರಥ ಕಥೆ ಎಲ್ಲ ಪೂರ್ತಿ ಆಗತ್ತೆ. ಹಾಗೆ ನೀವಿಬ್ಬರು ಹೋಗಿ ಆಶೀರ್ವಾದ ತೆಕ್ಕೊಳ್ಳಿ ಪುರೋಹಿತರದು ಅಂತ ಹೇಳಿದ ತಕ್ಷಣ ಈ ಕಡೆ ಭೂಮಿಕಾ ಮತ್ತು ಅಜಿತ್ ಇಬ್ಬರು ಆಶೀರ್ವಾದ ತೆಕ್ಕೊತಾರೆ. ಆಗ ಗುರುಗಳು ಅವರಿಬ್ಬರಿಗೆ ಪೂಜೆ ಎಲ್ಲ ನಿರ್ವಿಘ್ನವಾಗಿ ಚೆನ್ನಾಗಿ ಮುಗ್ದಿದೆ, ಯಾವುದೇ ಏನೂ ಆಗಲಿಲ್ಲ, ನೀವು ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿ ಹಾಗೆ ಅವರಿಬ್ಬರು ಬಗ್ಗಿದ ತಕ್ಷಣ ಶೀಘ್ರಮೇವ ಶೀಘ್ರಮೇವ ಸಂತಾನ ಪ್ರಾಪ್ತಿರಸ್ತು ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಇದರಿಂದ ಭೂಮಿ ಅಜಿತ್ತಿಗೆ ಶಾಕ್ ಆಗತ್ತೆ, ಇದೇನಪ್ಪ ಇವ್ರು ಈ ರೀತಿ ಆಶೀರ್ವಾದ ಮಾಡಿದ್ರು ಅಂತ. ಈ ಕಡೆ ಸಂಗೀತ ಅವರಿಗೆ ಅಂತೂ ತುಂಬ ಖುಷಿಯಾಗತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ಮುಂದೆ ಏನು ತಿರುವು ತೆಗೆದುಕೊಳ್ಳಬಹುದು ಅಂತ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.